ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಮತ್ತೆ ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನ ಖರೀದಿ. ಅರವತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳಿಗೆ ಇಪ್ಪತ್ತಾರು ರಫೇಲ್ ಮರಿನ್ ಜೆಟ್ ಫ್ಲೈಟ್. ಭಾರತೀಯ ನೌಕಾಪಡೆಯ I N S ವಿಕ್ರಾಂತ್ಗೆ ನಿಯೋಜನೆ. ಒಬ್ಬ ಪೈಲಟ್ನ ಇಪ್ಪತ್ತೆರಡು, ಇಬ್ಬರು ಪೈಲಟ್ನ ನಾಲ್ಕು ಸಮರ ವಿಮಾನ ಒಪ್ಪಂದ. ಭದ್ರತೆಗೆ ಸಂಬಂಧಿಸಿದ ಕೇಂದ್ರ ಸಚಿವ ಸಂಪುಟ ಸಮ್ಮ ಸಮಿತಿ ಒಪ್ಪಿಗೆ. ಈಗ ಯಾಕೆ ಮತ್ತೆ ರಫೇಲ್ನ ಖರೀದಿಸ್ತಾ ಇದ್ದಾರೆ, ಅದರ ಉಪಯೋಗ ಏನು ಅಂತೆಲ್ಲ ಓದಿ ತಿಳ್ಕೊಳ್ಳೋಣ ಬನ್ನಿ. ಇದು ವಿಶ್ವವಾಣಿಯಲ್ಲಿ ಕೊಟ್ಟಿದ್ದಾರೆ. ಭಾರತೀಯ ಸೇನೆ, ವಾಯುಪಡೆ ರೀತಿಯಲ್ಲಿಯೇ ಭಾರತೀಯ ನೌಕಾಪಡೆಯನ್ನು ಮತ್ತಷ್ಟು ಬಲಶಾಲಿಯಾಗಿಸಲು ಯೋಜಿಸಿರುವ ಕೇಂದ್ರದ ಎನ್ ಡಿ ಎ ಸರ್ಕಾರ ಮತ್ತೆ ಫ್ರಾನ್ಸ್ನಿಂದ ರಫೇಲ್ ಯುದ್ಧ ವಿಮಾನಗಳ ಖರೀದಿಗೆ ಮುಂದಾಗಿದೆ. ಭಾರತದ ವಾಯುಪಡೆಗೆ ಬಾಂಬರ್ಗಳ ಸಹಿತ ಮೂವತ್ತಾರು ರಾಫೆಲ್ ಯುದ್ಧ ವಿಮಾನಗಳು ಸೇರ್ಪಡೆಯಾದ ಬಳಿಕ ಈಗ ಭಾರತೀಯ ನೌಕಾಪಡೆಯ ಸರದಿ. ಭಾರತೀಯ ನೌಕಾಪಡೆಯನ್ನು ಮತ್ತಷ್ಟು ಬಲಿಷ್ಠಗೊಳಿಸಲೆಂದೇ ಫ್ರಾನ್ಸ್ನಿಂದ ಇಪ್ಪತ್ತಾರು ರಾಫೆಲ್ ಮರೀನ್ ಜೆಟ್ ಫ್ಲೈಟ್ ಯುದ್ಧ ವಿಮಾನಗಳನ್ನು ಖರೀದಿಸಲು ಕೇಂದ್ರ ಸರ್ಕಾರ ಹಸಿರು ನಿಶಾನೆ ತೋರಿದೆ. ಈ ಮಹತ್ವದ ರಕ್ಷಣಾ ಒಪ್ಪಂದಕ್ಕೆ ಎರಡೂ ದೇಶಗಳು ಸಹಿ ಹಾಕಿವೆ. ಈ ಬಾರಿ ರಕ್ಷಣಾ ಒಪ್ಪಂದ ನೇರವಾಗಿ ಎರಡೂ ದೇಶಗಳ ಸರ್ಕಾರಗಳ ನಡುವೆಯೇ ಆಗ್ತಾ ಇದೆ ಎಂಬುದು ಉಲ್ಲೇಖಾರ್ಹ. ಆರುನೂರ ಅರವತ್ತು ಕೋಟಿ ರೂ ಯೂರೋ ಅಂದರೆ ಹೆಚ್ಚು ಕಮ್ಮಿ ಅರವತ್ತ್ಮೂರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಂಬರ್ಗಳು, ಅಗತ್ಯ ಶಸ್ತ್ರಗಳನ್ನು ಒಳಗೊಂಡ ಇಪ್ಪತ್ತಾರು ರಾಫೆಲ್ ಮರೀನ್ ಜೆಟ್ ಯುದ್ಧ ವಿಮಾನಗಳನ್ನು ಖರೀದಿಸುವುದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿನ ಭದ್ರತೆಗೆ ಸಂಬಂಧಿಸಿದ ಕೇಂದ್ರ ಸಚಿವ ಸಂಪುಟ ಸಮಿತಿ ಒಪ್ಪಿಗೆ ಸೂಚಿಸಿದೆ. ಒಂದು ಪೈಲಟ್ ಆಸನದ ಇಪ್ಪತ್ತೆರಡು ಯುದ್ಧ ವಿಮಾನ ಹಾಗೂ ಇಬ್ಬರು ಪೈಲಟ್ಗಳು ನಿಯಂತ್ರಿಸಬಹುದಾದ ಎರಡು ಆಸನಗಳ ನಾಲ್ಕು ರಾಫೆಲ್ ಮರೀನ್ ಜೆಟ್ ಸಮರ ವಿಮಾನಗಳನ್ನು ಭಾರತೀಯ ನೌಕಾಪಡೆಗಾಗಿ ಖರೀದಿಸುವ ಒಪ್ಪಂದಕ್ಕೆ ಕೇಂದ್ರ ಸಮಿತಿ ಸಮ್ಮತಿಸಿದೆ. ಈ ಒಪ್ಪಂದದ ಪ್ರಕಾರ ಈಗಿನ ಮೂವತ್ತೇಳು ತಿಂಗಳಿಗೆ ಮೊದಲ ರಾಫೆಲ್ ಮರೀನ್ ಜೆಟ್ ಯುದ್ಧ ವಿಮಾನ ಭಾರತಕ್ಕೆ ಬರಲಿದ್ರೆ ಹಂತ ಹಂತವಾಗಿ ಯುದ್ಧ ವಿಮಾನಗಳ ರವಾನೆ ಆಗಲಿದೆ. ಕಟ್ಟಕಡೆಯ ವಿಮಾನದ ವಿಲೇವಾರಿ ಅರವತ್ತೈದನೇ ತಿಂಗಳಿನಲ್ಲಿ ಆಗಲಿದೆ. ಅಂದರೆ ಎರಡು ಸಾವಿರದ ಮೂವತ್ತು ಮೂವತ್ತೊಂದನೇ ಸಾಲಿಗೆ ಒಪ್ಪಂದ ಪೂರ್ಣಗೊಳ್ಳಲಿದೆ ಅಂತ ರಕ್ಷಣಾ ಸಚಿವಾಲಯ ಅಧಿಕಾರಿಗಳು ತಿಳಿಸಿದ್ದಾರೆ. ಭಾರತೀಯ ನೌಕಾಪಡೆಯ ಪಾಲಿಗೆ ಬಹಳ ಮಹತ್ವದ್ದಾದ ಈ ಒಪ್ಪಂದವನ್ನು ಹಲವು ಸುತ್ತುಗಳ ಪರಿಶೀಲನೆ, ತಿದ್ದುಪಡಿಗಳ ಬಳಿಕ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದ ರಕ್ಷಣಾ ಸಲಕರಣೆಗಳ ಖರೀದಿ ಸಮಿತಿ ಡಿಎಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಅಂತಿಮಗೊಳಿಸಿತ್ತು. ಫ್ರಾನ್ಸ್ನ ಡಸಾಲ್ಟ್ ಕಂಪನಿಯ ಈ ಇಪ್ಪತ್ತಾರು ರಾಫೆಲ್ ಮರಿನ್ ಜೆಟ್ ಫ್ಲೈಟ್ಗಳನ್ನು ಭಾರತೀಯ ನೌಕಾಪಡೆಯ I N S Vikrant ಸಮರ ನೌಕೆಗೆ ನಿಯೋಜಿಸಲಾಗುತ್ತೆ.
ಹಿಂದಿಗಿಂತಲೂ ಅಧಿಕ ಮೊತ್ತ ಕೊಟ್ಟು ಯಾಕೆ ಖರೀದಿಸಬೇಕು? ಯಾಕಂದರೆ ಹಿಂದೆ ಖರೀದಿ ಮಾಡಿದ್ದು ಒಂಬತ್ತು ವರ್ಷಗಳೇ ಕಳೆದೋಗಿವೆ. ತಯಾರಿಕಾ ವೆಚ್ಚ ಹೆಚ್ಚಿದೆ. ಅಲ್ಲದೆ ಈಗ ಖರೀ ಖರೀದಿಸಲಿರುವ ಇಪ್ಪತ್ತಾರು ರಾಫೆಲ್ ಮರಿನ್ ಜೆಟ್ ವಿಮಾನಗಳ ಎಂಜಿನ್ ಸಾಮರ್ಥ್ಯ ಹೆಚ್ಚಿನದಾಗಿದೆ. ಇವು ಯುದ್ಧ ಅಸ್ತ್ರಗಳ ಜೋಡಣೆಯಾಗಿಯೇ ಬರಲಿವೆ. ಜೊತೆಗೆ ನೌಕಾಪಡೆಯ ಪೈಲಟ್ಗಳಿಗೆ ಹಲವು ತಿಂಗಳ ತರಬೇತಿ, ಅದಕ್ಕಾಗಿ ಸಿಮ್ಯುಲೇಟರ್ಗಳ ರವಾನೆ, ಐದು ವರ್ಷಗಳವರೆಗೂ ನಿರ್ವಹಣೆಯ ಸಹಕಾರ ಎಲ್ಲವೂ ಸೇರಿರುವುದರಿಂದ ವಿಮಾನಗಳ ಬೆಲೆ ಹೆಚ್ಚಿದೆ ಅಂತ ಮೂಲಗಳು ಸ್ಪಷ್ಟಪಡಿಸಿವೆ. ಮತ್ತೆ ರಫೇಲ್ ಖರೀದಿ ಏಕೆ? ಭಾರತಕ್ಕೆ ಅತಿ ಹೆಚ್ಚು ದಾಳಿ ಅಪಾಯ ಇರೋದು ವಿಸ್ತರಣಾವಾದಿ ಮನಸ್ಥಿತಿಯ ನೆರೆಯ ದೇಶ ಚೀನಾದಿಂದ. ಚೀನಾ ನೇರವಾಗಿ ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿ ದೊಡ್ಡ ಅಡ್ಡಿಯಾಗಿದೆ. ಹಾಗಾಗಿ ಚೀನಾ ಕಡಲ ಮಾರ್ಗನ ಆವರಿಸಿಕೊಳ್ಳುವ ಸಾಧ್ಯತೆ ತುಂಬ ಇದೆ. ಅದಾಗಲೇ ಚೀನಾ ಹಿಂದೂ ಮಹಾಸಾಗರದಲ್ಲಿ ತನ್ನ ಆಧಿಪತ್ಯ ಸಾಧಿಸಲು ಯತ್ನಿಸುತ್ತಿದೆ. ಶ್ರೀಲಂಕಾದಲ್ಲೂ ಬಂದರು ಸ್ಥಾಪನೆ ಮಾಡಿ ಭಾರತದತ್ತ ಕಣ್ಣಿಡಲು ಹೊಂಚು ಹಾಕಿದೆ. ಪಶ್ಚಿಮದಲ್ಲಿ ಪಾಕಿಸ್ತಾನದ ಕರಾಚಿ ಬಂದರು ಕೂಡ ಚೀನಾ ಪಾರುಪತ್ಯದಲ್ಲಿದೆ. ಇನ್ನೊಂದೆಡೆ ಬಾಂಗ್ಲಾದೇಶ ಕೂಡ ಚೀನಾಗೆ ಎಲ್ಲ ರೀತಿಯಲ್ಲೂ ನೆರವಾಗುವ ಭರವಸೆ ನೀಡಿದೆ. ಹಾಗಾಗಿ ಕಡಲ ಮಾರ್ಗದಿಂದ ಬರುವ ಅಪಾಯವನ್ನು ಎದುರಿಸಲು ಭಾರತ ತನ್ನ ನೌಕಾಪಡೆಯ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುವುದು ಅಗತ್ಯವಾಗಿದೆ. ಸದ್ಯ ಭಾರತೀಯ ನೌಕಾಪಡೆಯ ಬಳಿ ನಲವತ್ತು ಮಿಗ್ ಇಪ್ಪತ್ತೊಂಬತ್ತು ಕೆ ಜೆಟ್ ವಿಮಾನಗಳನ್ನು ಹೊಂದಿದೆ. ಈ ಯುದ್ಧ ವಿಮಾನಗಳನ್ನು ಎರಡು ಸಾವಿರದ ಒಂಬತ್ತರಲ್ಲಿ ರಷ್ಯಾದಿಂದ ಇನ್ನೂರು ಕೋಟಿ ಡಾಲರ್ ವೆಚ್ಚದಲ್ಲಿ ಖರೀದಿಸಲಾಗಿದೆ. ನಲವತ್ತು ಸಾವಿರ ಟನ್ಗಳಿಗೂ ಅಧಿಕ ಸಾಗಣೆ ಸಾಮರ್ಥ್ಯದ ರಷ್ಯಾ ನಿರ್ಮಿತ I N S Vikramaditya ಮತ್ತು ಭಾರತ ನಿರ್ಮಾಣದ I N S ವಿಕ್ರಾಂತ್ಗಳ ಸಾಮರ್ಥ್ಯದ ಪೂರ್ಣ ಬಳಕೆಗೆ ನಲವತ್ತು ಮಿಗ್ ಇಪ್ಪತ್ತೊಂಬತ್ತು ಕೆ ಜೆಟ್ ವಿಮಾನಗಳು ಸಾಲದು. ಅಲ್ಲದೆ ಈ ಮಿಗ್ ವಿಮಾನಗಳ ನಿರ್ವಹಣೆ ಕಳಪೆಯಾಗಿದೆ. ಪದೇ ಪದೇ ದುರಸ್ತಿಗೆ ಬರುತ್ತಿವೆ. ಹಾಗಾಗಿಯೇ ಈಗ ಇಪ್ಪತ್ತಾರು ರಾಫೆಲ್ ಮರಿನ್ ಜೆಟ್ ಫ್ಲೈಟ್ಗಳ ಖರೀದಿ ಮಾಡಲಾಗುತ್ತಿದೆ ಎಂದು ತಿಳಿದುಬಂದಿದೆ. ಅಲ್ಲದೆ ಯುದ್ಧ ನೌಕೆಯಿಂದ ನಿರ್ವಹಿಸಬಲ್ಲ ಎರಡು ಎಂಜಿನ್ಗಳ ಯುದ್ಧ ವಿಮಾನ ಭಾರತದಲ್ಲಿಯೇ ತಯಾರಿಸುವ ಯೋಜನೆಯನ್ನು ಕೇಂದ್ರ ಸರ್ಕಾರ ಇಟ್ಕೊಂಡಿತ್ತು. ಆದರೆ ಯೋಜನೆ ಕಾರ್ಯಗತವಾಗುವುದಕ್ಕೆ ಕನಿಷ್ಠ ಒಂದು ದಶಕ ಹಿಡಿಯಲಿದೆ. ಅದರಿಂದ ಫ್ರಾನ್ಸ್ನಿಂದ ರಾಫೆಲ್ ಮರಿನ್ ಜೆಟ್ ಫ್ಲೈಟ್ಗಳನ್ನ ಖರೀದಿ ಮಾಡೋದಕ್ಕೆ ಸರ್ಕಾರ ನಿರ್ಧರಿಸಿದೆ. ರಫೇಲ್ ಮರಿನ್ ಜೆಟ್ ಫ್ಲೈಟ್ ವೈಶಿಷ್ಟ್ಯಗಳೇನು? ಸಮರ ನೌಕೆಗಳ ಮೇಲಿನಿಂದ ಥಟ್ಟನೆ ಗಗನಕ್ಕೆ ಚಿಮ್ಮಲು ಅನುಕೂಲಕರವಾದ ಹಿಂಬದಿಯ ವಿಶಿಷ್ಟ ಚಕ್ರ. ಹಾರಾಟ ನಡೆಸುತ್ತಿದ್ದಾಗ ಇಂಧನ ಖಾಲಿಯಾದರೆ ಹಾರಾಟ ನಡೆಸುತ್ತಲೇ ಇಂಧನ ಮರುಪೂರಣ ಸೌಲಭ್ಯ. ಇಪ್ಪತ್ನಾಲ್ಕು ಸಾವಿರದ ಐನೂರು ಕೆ ಜಿ ಬಾಂಬ್ಗಳನ್ನು ಹೊತ್ತುಕೊಂಡು ಸರಾಗವಾಗಿ ಸಂಚರಿಸಬಲ್ಲಷ್ಟು ಎಂಜಿನ್ ಸಾಮರ್ಥ್ಯ. ಅತ್ಯಂತ ವೇಗದ ಹಾರಾಟ, ಶತ್ರು ನೆಲೆಯ ಮೇಲೆ ನಿಖರವಾಗಿ ಬಾಂಬ್ ದಾಳಿ ಮಾಡಬಲ್ಲ ಗುರಿಕಾರ.
ಆಕಾಶದಲ್ಲಿ ಸುದೀರ್ಘ ಅವಧಿವರೆಗೂ ಹಾರಾಡಲು ಹದಿನೇಳು ಸಾವಿರ ಎಲ್ ಬಿ ಎಫ್ ಶಕ್ತಿಶಾಲಿ ಎಂಜಿನ್. ಗಂಟೆಗೆ ಸಾವಿರದ ಒಂಬೈನೂರ ಹನ್ನೆರಡು ಕಿಲೋಮೀಟರ್ ವೇಗದ ಚಲನೆ, ಗರಿಷ್ಠ ಐವತ್ತೊಂದು ಸಾವಿರದ ಒಂಬೈನೂರ ಐವತ್ತೆರಡು ಅಡಿ ಎತ್ತರದವರೆಗೂ ಸಾಗುವ ಸಾಮರ್ಥ್ಯ. ಇದಕ್ಕೂ ಮುನ್ನ ಎರಡು ಸಾವಿರದ ಹದಿನಾರರಲ್ಲಿ ಫ್ರಾನ್ಸ್ನ ಇದೇ ಡಸಾಲ್ಟ್ ರಫೆ ರಾಫೆಲ್ ಕಂಪನಿಯಿಂದ ಬಾಂಬ್ಗಳ ಸಹಿತ ಪೂರ್ಣ ಪ್ರಮಾಣದಲ್ಲಿ ಸಜ್ಜಾಗಿರುವ ಮೂವತ್ತಾರು ರಾಫೆಲ್ ಯುದ್ಧ ವಿಮಾನಗಳನ್ನ ಭಾರತೀಯ ವಾಯುಪಡೆಗಾಗಿ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಖರೀದಿಸಲಾಗಿದೆ. ಒಪ್ಪಂದದಂತೆ ಎಲ್ಲ ಮೂವತ್ತಾರು ರಾಫೆಲ್ ಯುದ್ಧ ವಿಮಾನಗಳೂ ಅದಾಗಲೇ ಭಾರತೀಯ ವಾಯುಪಡೆಗೆ ಸೇರ್ಪಡೆಯಾಗಿವೆ. ಚೀನಾಗೆ ಅತಿ ಸಮೀಪದಲ್ಲಿರುವ ಚಿಕನ್ ನೆಕ್ ಎಂದೇ ಹೆಸರಾಗಿರುವ ಈಶಾನ್ಯ ಭಾರತದಲ್ಲಿನ ಅತಿ ಸೂಕ್ಷ್ಮ ಪ್ರದೇಶ ಲಡಾಖ್ ಪೂರ್ವ ಗಡಿ ಭಾಗದ ಸೇರಿದಂತೆ ಅತಿ ಸೂಕ್ಷ್ಮ ಪ್ರದೇಶಗಳಿಗೆ ಈ ರಾಫೆಲ್ ಯುದ್ಧ ವಿಮಾನಗಳನ್ನು ನಿಯೋಜಿಸಲಾಗಿದೆ. ಇದರಿಂದ ವಾಯುಪಡೆಗೆ ಈಗ ಬಹಳ ಬಲಿಷ್ಠವಾಗಿದೆ ಮತ್ತು ತುಂಬ ಬಲ ಬಂದಿದೆ.